ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು ನಿಮಗೆ Kadale kayi parishe ಆರಂಭವಾದ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಈ Kadale kayi parishe ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಅಂದರೆ ಸುಮಾರು ವರ್ಷಗಳ ಹಿಂದೆ Basavanagudi ಕ್ಷೇತ್ರವನ್ನು ಅಥವಾ Basavanagudi ಏರಿಯಾವನ್ನು Sunkenahalli ಎಂಬ ಗ್ರಾಮದಿಂದ ಕರೀತಾಯಿದ್ರು. ಈ Sunkenahalli ಗ್ರಾಮದಲ್ಲಿ ಮೊದಲು ಹೊಲ ಗದ್ದೆ ಇತ್ತು. ರೈತರು ಜಮೀನುಗಳಲ್ಲಿ ತಮ್ಮ ಬೆಳೆಗಳನ್ನು ಬೆಳೀತಾಯಿದ್ರು. ಅದರಲ್ಲಿ ಮುಖ್ಯವಾಗಿ ಕಡಲೆಕಾಯಿಯನ್ನು ಬೆಳೀತಾಯಿದ್ರು. ಈ ಪ್ರತಿ ತಿಂಗಳ ಒಂದು ಹುಣ್ಣಿಮೆಯ ದಿನ ಒಂದು ಬಸವ ಅಥವಾ ಒಂದು ಹಸು ಬಂದು ರೈತರು ಬೆಳೆದ ಕಡಲೆಕಾಯಿಯನ್ನೆಲ್ಲ ತಿಂದು ಹೋಗ್ತಾಯಿತ್ತು, ಯಾರಿಗೂ ಗೊತ್ತಿಲ್ಲದೇ. ಇದನ್ನು ಅರಿತ ರೈತ ಬಾಂಧವರು ನಮ್ಮ ಕಡಲೆಕಾಯಿ ಅಥವಾ ನಮ್ಮ ಬೆಳೆಯನ್ನು ಯಾರು ತಿಂದು ಹೋಗ್ತಾ ಇದ್ದಾರೆ, ಯಾರು ಹಾಳು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಒಂದು ದಿನ ಕಾದು ಆ ಬಸವನ್ನ ಹಿಡಿಯೋಕ್ಕೆ ಪ್ರಯತ್ನ ಮಾಡಿದಾಗ ಆ ಬಸವ ಒಂದು ಗುಡ್ಡದ ಮೇಲೆ ಹೋಗಿ ಮಾಯ ಆಗುತ್ತೆ. ಅದೇ ಈಗಿನ ಒಂದು ದೊಡ್ಡ ಗಣಪತಿ ದೇವಸ್ಥಾನ ಅಥವಾ ದೊಡ್ಡ ಬಸವನ ದೇವಸ್ಥಾನ ಅಂತ ಹೇಳ್ಬೋದು. ಈಗ ಆ ಗುಡ್ಡದ ಮೇಲೆ ಏರಿ ಬಸವ ಹೋಗಿ ಮಾಯ ಆದ ಜಾಗದಲ್ಲಿ ಒಂದು ದೊಡ್ಡ ನಂದಿ ವಿಗ್ರಹದ ದೇವಸ್ಥಾನ ಇದೆ. ಅದೇ ದೊಡ್ಡ ಬಸವನ ದೇವಸ್ಥಾನ ಅಂತ ಕೂಡ ನಾವು ಕರಿಬಹುದು. ಮತ್ತು ಆ ಸಂದರ್ಭದಲ್ಲಿ ಆ ಗುಡ್ಡ ಏರಿ ಆ ಬಸವ ಮಾಯ ಆದ ಅಂತ ಒಂದು ಸಂದರ್ಭವನ್ನೇ ಪರಿಪಾಠವಾಗಿ ಇಟ್ಕೊಂಡಂಥ ಅಲ್ಲಿನ ಜನರು ಅದಕ್ಕೆ ದೇವಸ್ಥಾನವನ್ನು ಕಟ್ಟಿ ಪ್ರತಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಕಡಲೆಕಾಯನ್ನು ದೇವರಿಗೆ ಬಸವನಿಗೆ ನೈವೇದ್ಯ ಇಟ್ಟು ಹಬ್ಬವನ್ನು ಪ್ರಾರಂಭ ಮಾಡುವುದಕ್ಕೆ ಶುರು ಮಾಡ್ತಾರೆ. ಅಂದಿನಿಂದ ಕಾರ್ತಿಕ ಮಾಸದ ಕೊನೆಯ ಸೋಮವಾರ Kadale kayi parishe ಪ್ರಾರಂಭವಾಯಿತು ಅಂತಲೇ ಹೇಳ್ಬೋದು. ಮತ್ತು ಈ Kadale kayi parishe ಮತ್ತು ರೈತ ಅಥವಾ ನಂದಿ ಬಸವನಿಗೂ ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ಯಾಕಂದರೆ ನಂದಿ ಶಿವನ ವಾಹನ, ಹಾಗಾಗಿ ಅವರು ರೈತರು ಬೆಳೆದಂಥ ಕಡಲೆಕಾಯನ್ನು ತಿನ್ಕೊಂಡು ಹೋಗ್ತಾಯಿತ್ತು ಅನ್ನೋ ಒಂದು ಕೋಪ ಒಂದು ಕಡೆ ಆದರೆ, ತಮ್ಮ ಬೆಳೆಯನ್ನು ಕಾಯ್ತಾಯಿತ್ತು ಅಥವಾ ತಮ್ಮ ಬೆಳೆಯನ್ನು ನೋಡ್ಕೊಂಡು ಹೋಗ್ತಾಯಿತ್ತು ಎಂಬುದು ಶಿವನ ವಾಹನ ನಂದಿ ಅಂತ ಹೇಳ್ತಾಯಿದ್ರು ಅನ್ನೋ ಒಂದು ಭಕ್ತಿ ಭಾವನೆಯ ಜೊತೆಗೆ ಈ ಹಬ್ಬವನ್ನು ಅವರು ಪ್ರಾರಂಭವನ್ನು ಮಾಡಿದ್ದಾರೆ. ಹಾಗಾಗಿ ಈ Kadale kayi parishe ಪುರಾತನ ಕಾಲದಿಂದನೂ ಆಚರಿಸಿಕೊಂಡು ಈಗಿನ ಒಂದು ಯುಗದಲ್ಲೂ ಕೂಡ ಈ ಕಡಲೆಕಾಯಿ ಪರಿಷೆಯನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಮತ್ತು ಬೆಂಗಳೂರಿನ ಜನಕ್ಕಂತೂ ಈ Kadale kayi parishe ತುಂಬ ಇಂಪಾರ್ಟೆಂಟು. ಯಾಕಂದರೆ Kadale kayi parishe ಬರಲೇಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಈ 3 ದಿವಸ ಬೆಂಗಳೂರಿನಲ್ಲಂತೂ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.